ಹಾಯ್, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ಇವತ್ತಿನ ಒಂದು ಸ್ಪೆಷಲ್ ಬ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗಾದ್ರೆ ಇವತ್ತು ಏನು ಸ್ಪೆಷಲ್ ಐತೆ ಅಂತ ಹೇಳಿದ್ರೆ, ಇವತ್ತು ನಾವು ನಮ್ಮ ಮಮ್ಮಿಯರ ಮನೆಗೆ ಬಂದಿದ್ವಿ. ಸೊ ಇವತ್ತು ಮಂಗಳಗೌರಿ ಪೂಜಾ ಜೊತೆಗೆ ನಿಮ್ಗೆಲ್ಲರಿಗೂ ನಾನು ಶೇರ್ ಮಾಡಿರ್ತಕ್ಕಂಥದ್ದು ನನ್ನ ಒಂದು ಮುದ್ದಿನ ಮಗಳು, ಅಂದರೆ ನಮ್ಮ ಒಂದು ಮೈದನ ಮಗಳು, ನನ್ನ ತಂಗಿಯ ಮಗಳು. ಸೊ ನಮ್ಮ ತಂಗಿಯ ನನ್ನ ಮಗಳು, ಆಮೇಲೆ ನನ್ನ ಮಗಳ ತಂಗಿ. ಸೊ ಇವತ್ತು ಅವಳ ಒಂದು ನಾಮಕರಣದ ವಿಶೇಷ ಸಂದರ್ಭ. ಸೊ ಇವತ್ತು 13 ದಿನ ಅಂಥೇಳಿ, 13 ದಿವಸ ಅಂಥೇಳಿ ನಮ್ಮ ಕಡೆ ಮಾಡ್ತಾರೆ. ಸೊ 13 ದಿವಸ ಮೀನ್ಸ್ ಏನಂತಂದ್ರೆ ಇವತ್ತು ಪಾಪುನ ತೊಟ್ಲಿಗೆ ಹಾಕಿ ನಾಮಕರಣ ಮಾಡ್ತಕ್ಕಂಥದ್ದು. ಸೊ ನಿಮ್ಮೆಲ್ಲರ ಕ್ಯೂರಿಯಾಸಿಟಿ, ಹೆಸರು ಏನು ಇಡ್ತೇವೆ ಅಂತೇಳಿ. ಸೊ ನಮಗೂ ಭಾಳ ಕ್ಯೂರಿಯಾಸಿಟಿ ಇತ್ತು. ಸೊ ಫೈನಲ್ ಆಗಿ ಎರಡು ಹೆಸರನ್ನ ನಾವು ಸೆಲೆಕ್ಟ್ ಮಾಡಿದ್ವಿ. ಅದರಲ್ಲಿ ಒಂದು ಹೆಸರನ್ನು ಅವರ ಒಂದು ಪೇರೆಂಟ್ಸ್ ಸೆಲೆಕ್ಟ್ ಮಾಡಿ ಇವತ್ತು ನಾಮಕರಣ ಮಾಡ್ತಿದ್ದಾರೆ. ಸೊ ಇವತ್ತು ಒಂದು ಸ್ಪೆಷಲ್ ಆಗಿರ್ತಕ್ಕಂಥ ಡೇ. ಸೊ ಯಾವ ರೀತಿ ನಾಮಕರಣ ಮಾಡ್ತೀವಿ, ಹೇಗೆ ಮಾಡ್ತೀವಿ, ಅವರ ಸೋದರತ್ತೆನೂ ಸಹಿತ ಬಂದಿದ್ದಾರೆ. ಅವ್ರ ದೊಡ್ಡಮ್ಮ, ಸೋದರತ್ತೆ, ಅವ್ರ ಅಜ್ಜಿ, ನಮ್ಮ ಅಜ್ಜಿಯರು, ನಮ್ಮ ದೊಡ್ಡಮ್ಮ ಎಲ್ಲರೂ ಇವತ್ತೇನು ಮಾಡಿದ್ದೀವಿ, ನಮ್ಮ ಮನೆಯಲ್ಲಿ ಸೇರಿರ್ತಕ್ಕಂಥದ್ದು. ಸೊ ಒಂದು ವಿಶೇಷ ಸಂದರ್ಭ, ಯಾವ ರೀತಿ ನಾವು ಹೆಸರನ್ನು ಇಡ್ತೇವೆ, ತೊಟ್ಲಿಗೆ ಯಾವ ರೀತಿ ಹಾಕ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ ನೋಡೋಣ.
ಇವತ್ತೇ ನಮ್ಮ ಮಂಗಳಗೌರಿ ಒಂಟಿ ಪೂಜೆ ಮತ್ತೆ ನಮ್ಮ ತಂಗಿಯ
ಸೊ ನೋಡ್ರಿ, ಈ ರೀತಿ ತೊಟ್ಲನ್ನು ಡೆಕೋರೇಷನ್ ಮಾಡಿರೋದು. ಸೊ ಹೊಸ ತೊಟ್ಲನ್ನು ನಾವು ಅವ್ರ ಮನೆಗೆ ಹೋಗ್ಬೇಕಾದ್ರೆ ತಂದು ಕೊಡ್ತಕ್ಕಂಥದ್ದು. ಸೊ ಇದು ನಂದು ತೊಟ್ಲು, ನಾನು ಫಸ್ಟ್ ಹುಟ್ಟಿದ್ದು ಈ ಮನೆಯಲ್ಲಿ. ಸೊ ನನ್ನ ತೊಟ್ಲದ ಕಂಟಿನ್ಯೂ ಆಗೈತಿ. ನಾವು ನಾಲ್ಕು ಜನ, ನಮ್ಮಿಂದ ನನ್ನ ಮಗಳು, ನನ್ನ ಮಗಳಿಂದ ನನ್ನ ತಂಗಿ ಮಕ್ಕಳು, ಮಗ, ಮಗ ಆದಮೇಲೆ ಮತ್ತೆ ನನ್ನ ಸಣ್ಣ ತಂಗಿ ಮಗಳು ಸಹಿತ ಈ ತೊಟ್ಲದಲ್ಲಿ ನಾಮಕರಣ ಮಾಡ್ತಾ ಇದ್ದೀವಿ. ಸೊ ಇದೇ ಅವಳನ್ನು ಹಾಕ್ತಕ್ಕಂಥ ತೊಟ್ಲು. ಇದು ನೋಡ್ರಿ, ನೀರು ತುಂಬ್ಕೊಂಬರೋ ಶಾಸ್ತ್ರ ಅಂತ ಹೇಳಿ. ಸೊ ಗಂಗಾ.
ಹರಿದವರು ಹೆಣ್ಣನ್ನು ಹರಿಯೋದಂತಲ್ಲ, ಅದಕ್ಕೆ ಹೋಗಿ ಹಾಕಿ ಇಲ್ಲೇ ಮಹಿಳೆಯರನ್ನು ಕರ್ಕೊಂಬರ್ಬೇಕಾಗ್ತೈತಿ. ಸೊ ನಮ್ಮದು ಹೆಣ್ಣು ಪಾಪು ಆಗಿದ್ದರಿಂದ ಗಂಡನ್ನ ಹರಿದಂಥ ತಾಯಿನ, ಅಂದರೆ ಇನ್ನೂ ಹಾಲು ಉಣಿಸ್ತಕ್ಕಂಥ ತಾಯಿನ ಕರ್ಕೊಂಬಂದರು. ಸೊ ಅವರು ಕೊಡಪಾನದಲ್ಲಿ ತುಂಬ್ಕೊಂಬರ್ಬೇಕು, ಇದು ಪದ್ಧತಿ. ಸೊ ಆ ಪದ್ಧತಿಯ ಮೂಲಕ ಅದೇ ನೀರನ್ನು ಮಗುವಿಗೆ ಸ್ನಾನ ಮಾಡಿಸ್ತಕ್ಕಂಥದ್ದು. ಸೊ ನೋಡಿರಿ, ಈ ರೀತಿ ಒಂದು ಪದ್ಧತಿಯನ್ನು ನಾವು ಸಹಿತ ಮಾಡಿದ್ವಿ. ನೀರನ್ನು ತುಂಬ್ಕೊಂಬಂದು ನೀರನ್ನು ಮಗಳಿಗೆ ಹಾಕ್ತಕ್ಕಂಥದ್ದು. ಸೊ ಈ ರೀತಿ ನಾನು ನಮ್ಮ ಅತ್ತೆ, ಚಿಕ್ಕಮ್ಮರು ಎಲ್ಲರೂ ಸೇರಿ ನೀರನ್ನು ತುಂಬ್ಕೊಂಡು ಬರ್ತಕ್ಕಂಥ ಕಾರ್ಯಕ್ರಮಕ್ಕೆ ಭಾಗಿಯಾದ್ವಿ. ಸೊ ನಮ್ಮ ಮನೆ ಹತ್ರನೇ ಇರ್ತಕ್ಕಂಥದ್ದು ಅದು ಪಬ್ಲಿಕ್ ನಳ ಇತ್ತು. ಸೊ ಅಲ್ಲಿ ಹೋಗಿ ನೀರನ್ನು ತುಂಬ್ಕೊಂಬಂದ್ವಿ. ಸುಡ್ರಿ, ಅದಕ್ಕೂ ಎಲ್ಲ ಪದ್ಧತಿ ಇರ್ತಾವೆ. ಏನೋ ಹೊಳಿ ಗಂಗವ್ವ ಅಂತ ಹೇಳ್ತೀವಿ. ಸೊ ಅದನ್ನು ಎಲ್ಲ ಏನು ಮಾಡ್ತಾರೆ ಅವರು, ಐದು ಗುಂಪಾಗಿ ಮಣ್ಣನ್ನು ಇಟ್ಟು ಅದಕ್ಕೆ ಪೂಜೆ ಮಾಡ್ತಕ್ಕಂಥದ್ದು. ಪೂಜೆ ಮಾಡಿ ಅದಕ್ಕೆ ನೈವೇದ್ಯವನ್ನು ಹಿಡಿದು ಮತ್ತು ಅದನ್ನು ಏನು ಮಾಡೋದು, ಅಳಿಸಿ ಹಾಕಿ ಬರ್ತಕ್ಕಂಥದ್ದು. ಈ ರೀತಿ ಪದ್ಧತಿ ಇದೆ. ಸೊ ಇವೆಲ್ಲ ಪದ್ಧತಿ ಯಾಕೆ ಮಾಡ್ತಾರೆ ಅಂತೇಳಿ ಎಕ್ಸಾಕ್ಟಾಗಿ ನನಗೂ ಗೊತ್ತಿಲ್ಲ. ಸೊ ಕೇಳ್ಕೊಬೇಕಾಗೈತಿ. ಸೊ ಇವೆಲ್ಲ ಪದ್ಧತಿಯನ್ನು ನಾವು ಸಹಿತ ಮಾಡಿಕೊಂಡು ನಮ್ಮ ಮಗಳ ಹೆಸರು ಇಡೋ ಕಾರ್ಯಕ್ರಮವನ್ನು ರೆಡಿ ಮಾಡ್ಕೊಳ್ಳೋಕ್ಕೆ ತಯಾರಾದ್ವಿ. ನೋಡಿರಿ, ಈ ರೀತಿ ಕೊಡವನ್ನು ತುಂಬಿ ಅವ್ರೇನು ಮಾಡಿದರು, ಅದಕ್ಕೆ ಪೂಜೆ ಮಾಡಿದರು. ಸೊ ಪೂಜೆ ಆದಮೇಲೆ ಎಲ್ಲರೂ ನಾವು ಊದಿನ ಕಡ್ಡಿಯನ್ನು ಬೆಳಗ್ಗೆ ಅದಕ್ಕೆ ಸಮರ್ಪಣೆಯನ್ನು, ಭಕ್ತಿ ಸಮರ್ಪಣೆಯನ್ನು ಮಾಡಿದ್ವಿ. ನೋಡಿರಿ, ಎಲ್ಲದಕ್ಕೂ ಒಂದು ಹಿರಿಯರು ಮಾಡಿರ್ತಕ್ಕಂಥ ಪದ್ಧತಿಗಳಿಗೆ ಅರ್ಥ ಇರ್ತೈತಿ. ಸೊ ಇವೆಲ್ಲ ಯಾಕೆ ಯಾಕೆ ಮಾಡ್ತಾರೆ ಅಂತಕ್ಕಂಥದ್ದನ್ನು ಇನ್ನು ತಿಳ್ಕೊಬೇಕು, ಹಿರಿಯರಿಂದಲೇ ತಿಳ್ಕೊಬೇಕು. ತಿಳ್ಕೊಂಡು ನಾವೆಲ್ಲ ಒಂದು ಕಾರ್ಯಕ್ರಮವನ್ನು ನಾವು ಸಹಿತ ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತೈತಿ. ನೋಡಿರಿ, ಈ ರೀತಿ ನೀರು ತುಂಬ್ಕೊಂಬಂದ್ಮೇಲೆ ಬಾಗ್ಲಿಗೆ ಬಂದಮೇಲೆ ಈ ಬಾಣಂತಿ ಅಂತಕ್ಕಂಥವ್ರು ಅಂದ್ರೆ ಈ ಮಗುವಿನ ತಾಯಿ ಏನು ಮಾಡ್ತಾರಂದ್ರೆ ಪೂಜೆಯನ್ನು ಮಾಡಿಕೊಂಡು ಆ ಕೊಡವನ್ನು ಒಳಗಡೆ ಕರ್ಕೊತಕ್ಕಂಥದ್ದು. ನೆಕ್ಸ್ಟು ಇಲ್ಲಿ ಉಡಿ ತುಂಬತಕ್ಕಂಥ ಯಾಕಂದ್ರೆ ಮಂಗಳಗೌರಿ ಪೂಜೆ ಇದ್ದಿದ್ದರಿಂದ ಅದನ್ನು ಸಹಿತ ಉಡಿ ತುಂಬುವ ಕಾರ್ಯಕ್ರಮ ಮುಗಿಸ್ಕೊಂಡು ಆ ಉಡಿ ತುಂಬಿಕೊಂಡು ಹೊಟ್ಟೆಯನ್ನು ತೊಟ್ಟಿಲನ್ನು ಕಾರ್ಯವನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ಮೊದಲು ತೂಗ ಅಂದ್ರೆ ತೂತಾರ ಅವ್ರು. ತೂಗಂದ್ರೆ ಬೇಕಾ ಸನಿ ಬರ್ತದೆ ನೋಡು. ಹಾ, ಉಲ್ಟಾ ರೊಟ್ಟಿ ಮಾಡೋದು ಗೀತಿನ ಮಾಡ್ತೇನೆ ಅಂತಂಗ. ನೀನು ಆಕಿ ಒಂದೇ ಪಂಕ್ತಿ ಮೂರು ಮಂದಿ.
ನೋಡ್ರಿ, ಇವರಿಗೆಲ್ಲ ಉಡಿ ತುಂಬಿದ್ರು. ಉಡಿ ತುಂಬಿದಾದ್ಮೇಲೆ ನಮ್ಮ ಮನೆಯವ್ರ ತಂಗಿ ಏನು ಅಕ್ಕ ಏನು ಮಾಡಿದ್ರು, ಹೆಸರು ಇಡಲಿಕ್ಕೆ ಅಂದ್ರೆ ಅವ್ರ ಸೋದರತ್ತೆ ಹೆಸರು ಇಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ತೊಟ್ಲನ್ನು ಫಸ್ಟ್ ಪೂಜೆ ಮಾಡ್ತಕ್ಕಂಥದ್ದು. ತೊಟ್ಲನ್ನು ಪೂಜೆ ಮಾಡಿ ಮಗಳಿಗೆ ಅಂದ್ರೆ ಸೊಸೆಗೆ ಹೆಸರನ್ನು ಇಡ್ತಕ್ಕಂಥವ್ರು ನಮ್ಮ ಅಕ್ಕ ಇವರು. ಅಂದ್ರೆ ನನ್ನ ಈಗೇನು ಪಾಪುಗೆ ಹೆಸರು ಇಡತ್ತಾರಲ್ಲ ಅವರು ದೊಡ್ಡಮ್ಮ, ನಮ್ಮ ಅಕ್ಕ. ಸೊ ಹೆಸರು ಇಡಾಕ ಏನು ಮಾಡಿದರು, ರೆಡಿ ಆದರು. ಸೊ ಪಾಪುನ ಕರ್ಕೊಂಡು ನಮ್ಮ ಇದನ್ನ ಬಂದರು. ನೋಡ್ರಿ, ಪಾಪ ಅದು ಮಲ್ಕೊಂಡಿತ್ತು, ಕರ್ಕೊಂಡು ಬಂದ. ಸೊ ಇಷ್ಟು ಗದ್ದಲ ಮಾಡಿದರು ಆಕೆ ಹೇಳಕ್ಕೆ ರೆಡಿ ಇರಲಿಲ್ಲ, ಅಷ್ಟು ನಿದ್ದೆ ಬಡಕೆ ಅವಳು. ನೋಡ್ರಿ, ಭಾಳ ಕ್ಯೂಟ್ ಐತಿ.
ಈ ರೀತಿ ಎಲ್ಲ ಆದಮೇಲೆ ನಮ್ಮಮ್ಮ ಒಂದು ಸರಿ ಚೆಕ್ ಮಾಡಿದರು. ಇವರು ಹೈಕಮಾಂಡ್ ಇದ್ದಂಗೆ ನಮ್ಮ ಮನೆಯೊಳಗೆ. ಸೊ ಇವರು ಒಂದು ಸರಿ ಚೆಕ್ ಮಾಡಿದಾದಮೇಲೆ ಅದನ್ನು ಏನು ಮಾಡಿದ್ವಿ ಅಂತಂದರೆ ಹೆಸರು ಇಡಲಿಕ್ಕೆ ಎಲ್ಲ ಅಣಿ ಮಾಡಿಕೊಂಡ್ರು. ನೋಡಿರಿ, ಈ ರೀತಿ ಪದ್ಧತಿಗಳಿರ್ತಾವೆ. ಸೊ ಪದ್ಧತಿ ಹಿರಿಯರಿದ್ದಾಗ ಮಾತ್ರ ಗೊತ್ತಾಗ್ತೈತಿ, ನಮಗೆ ಗೊತ್ತಾಗಲಿಕ್ಕೆ ಸಾಧ್ಯನೇ ಇಲ್ಲ ನೋಡಿರಿ. ಆಮೇಲೆ ಇನ್ನೊಂದು ವಿಶೇಷ ಅಂತಂದ್ರೆ ತೊಟ್ಲಿಗೆ ಈ ತಂದಿರ್ತಕ್ಕಂಥ ಬಟ್ಟೆಗಳನ್ನೆಲ್ಲ ಅರೇಂಜ್ ಮಾಡ್ತಕ್ಕಂಥದ್ದು. ಆಮೇಲೆ ಕುಂಚಿಗೆ ಅಂತ ಹೇಳ್ತೀವಿ ನಾವು, ಅಂದ್ರೆ ತಲೆ ಕಟ್ತಕ್ಕಂಥ ಒಂದು ಕ್ಯಾಪ್ ಅಂತ ಹೇಳ್ತೀವಿ. ಸೊ ಅದನ್ನು ಹಾಕಬೇಕಾಗ್ತತಿ. ಇವೆಲ್ಲವನ್ನು ಹಾಕಿ ಆ ಒಂದು ಕಾರ್ಯಕ್ರಮಕ್ಕೆ ತೊಟ್ಟಿಲನ್ನು ಸಿದ್ಧಪಡಿಸ್ಬೇಕಾಗ್ತತಿ. ನೋಡಿರಿ, ಇವೆಲ್ಲ ಎಷ್ಟು ಚಂದ ಕಾಣತ್ತಿತ್ತು ಅಂದ್ರೆ ಚಿಕ್ಕ ಚಿಕ್ಕ ಫ್ರಾಕುಗಳು ನೋಡಿರಿ. ಹುಡುಗಿಯರ ಡ್ರೆಸ್ ಅಂದ್ರೆ ಭಾಳ ಕ್ಯೂಟಾಗಿರ್ತಾವೆ. ಸೊ ಅವೆಲ್ಲ ಫ್ರಾಕುಗಳನ್ನು ನೋಡ್ತಾಯಿದ್ರೆ ಭಾಳ ಖುಷಿ ಆಗಾಕತ್ತಿತ್ತು. ನಾನು ಒಂದು ಸಣ್ಣ.